ಜಗದೀಶ್ ಶೆಟ್ಟರ್ ಮರಳಿ ಬಿಜೆಪಿ ಸೇರಿದ್ದು ಬಹಳ ಖುಷಿಯಾಗಿದೆ ಅಂತ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿದ್ರು. ಧಾರವಾಡದಲ್ಲಿ ಮಾತನಾಡಿದ ಅವರು, ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋದ್ರು ಎಂಬುದರ ಬಗ್ಗೆ ಅವರನ್ನೇ ಕೇಳಬೇಕು. ನಮ್ಮದು ಎರಡು ಬಾಗಿಲು ಇರುವ ಪಾರ್ಟಿ, ಸಿಟಿ ಬಸ್ ಇದ್ದಂತೆ ಯಾರು ಬೇಕಾದ್ರೂ ಹತ್ಬೋದು, ಯಾರು ಬೇಕಾದ್ರೂ ಇಳಿಬಹುದು ಅಂತ ತಿಳಿಸಿದ್ರು.
ಬಹಳ ಖುಷಿಯಾಗಿದೆ ಜಗದೀಶ್ ಶೆಟ್ಟರ್ ಸಾಹೇಬ್ರು ಬಿಜೆಪಿಗೆ ಹೋಗಿದ್ದು ನನಗೆ ತುಂಬಾ ಖುಷಿಯಾಗಿದೆ. ಯಾಕಂದ್ರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದ್ದಾರೆ ನೀವು ಅವ್ರನ್ನೇ ಕೇಳಿ. ಬಟ್ ನನಗೆ ವೈಯಕ್ತಿಕ ಬಹಳ ಖುಷಿಯಾಗಿದೆ ಅವ್ರು ಹೋಗಿರ್ತಕ್ಕಂಥ, ನನಗೆ ತುಂಬಾ ಖುಷಿಯಾಗಿದೆ. ಅಲ್ಲ, ಬಿಟ್ಟು ಬರೋಕಲ್ಲಿಗೆ ಒಂದು ಹೇಳಿದ್ರು, ಈಗ ಹೋಗೋಕಲ್ಲಿಗೆ ಒಂದು ಹೇಳ್ತಾರೆ, ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ. But my personal comment is I am very happy that Jagadish, ಅಲ್ಲ ಒಂದು ಮುಗಿಸ್ಬಿಡ್ತೇನೆ, ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ನಾವು ಅವ್ರ ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತಾಡಿರ್ತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದೀರಿ.
sir, MLC ಕೂಡ ಮಾಡಿ
ಕಾಂಗ್ರೆಸ್ಸು ಅತ್ಯಂತ ಗೌರವ ಕೊಡ್ಬೇಕಂತ ಹೇಳಿ ಅವ್ರನ್ನ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು MLC ಕೂಡ ಮಾಡಿದ್ವಿ. ಎಲ್ಲ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲಲ್ಲಿ ಹೋಗಿ ಕುತ್ಕೊಂಡು ಎಲ್ಲ ಸ್ಟೇಜ್ಗಳಲ್ಲಿ ಅವರಿಗೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ. ಇವತ್ತು ದಿಢೀರ್ ಅಂತ ಹೇಳಿ ಮತ್ತೆ ತಿರ್ಗಾ ವಾಪಸ್ಸು ಬಿಜೆಪಿಗೆ ಹೋಗಿರ್ತಕ್ಕಂಥದ್ದು ನನಗಂತೂ ಬಹಳ ಖುಷಿ ತಂದಿದೆ. ಇನ್ನು ಉಳಿದಿದ್ದೇನಿದ್ರು ಅವ್ರನ್ನ ನೀವು ಕೇಳಿ. ಹಿಂಗೆ ಇತ್ತು, ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಹಚ್ಚಕ್ಕೆ ನಮ್ಮದು ಹಿಂಗೆ ಹೊಗೆ ಬಂದಿತ್ತು ಇತ್ತು. ಈಗ ಅವರೇ ಬಹಳ ಮೊರಾಲಿಟಿ ಇರ್ತಕ್ಕಂಥವ್ರು ಅವರೆಲ್ಲರೂ, ಈಗ ಅವ್ರನ್ನೇ ಕೇಳ್ಬೇಕು. ಯಾಕಂದ್ರೆ ಈ ತರ ಒಬ್ಬ, ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗೆ ನಾವು ಹೊಂದ್ಕೋಬೇಕು, ಇಲ್ಲದ್ರೆ ಯಾವುದೋ ಒಂದು ಸಿಸ್ಟಮಿಗೆ ಬೇಕು. ಮತ್ತು ಅವ್ರು ಯಾಕೆ ಹೋಗಿದ್ದಾರೆ ಅವ್ರ ಪರ್ಸನಲ್ ಕಾರಣ ಇರ್ತದೆ. I have got a greatest regard and respect for him. But personally ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಬಹಳ ಖುಷಿ ತಂದಿದೆ.
ಸರ್, ನಿಮಗಾಯ್ತು, ಪಕ್ಷಕ್ಕೆ ಲಾಭನ ನಷ್ಟನ ಸರ್?
ನಮಗೇನು ನಷ್ಟ ಇಲ್ಲ ರೀ. ಕಾಂಗ್ರೆಸ್ ಪಾರ್ಟಿ ಎರಡು ನಮ್ದು ಬಾಕ್ಲದ ಪಾರ್ಟಿ, ನಮ್ಮ ಸಿಟಿ ಬಸ್ ಇದ್ದಂಗೆ ಯಾರೆಲ್ಲ ಹತ್ಬೋದು ಯಾರನ್ನೆಲ್ಲ ಹೋಗ್ಬೋದು, ನಮಗೇನು ತೊಂದರೆ ಇಲ್ಲ. ನಮಗಿರ್ತಕ್ಕಂಥ ಕೋಟ್ಯಾಂತರ ಜನ ಕಾರ್ಯಕರ್ತರಿದ್ದಾರೆ, ನಮ್ಗೆ ವೋಟರ್ಸ್ ಇದಾರೆ, ಯಾರು ಬೇಕಾದ ಬಸ್ ಹತ್ಬೋದು, ಹೇಳ್ಕೊಂಡು ಹೋಗ್ಬೋದು, ನಮಗೇನು ತೊಂದರೆ ಇಲ್ಲ. ಬರ್ತಾರೆ ಮುಂದೆ ಕೆಲವು MLAಗಳು ನಮ್ಮಲ್ಲಿ ಸೇರ್ತಕ್ಕಂಥವ್ರು ಇದ್ದಾರೆ. ಸಮಯ ಬಂದಾಗ ಖಂಡಿತವಾಗಿ ಹೇಳ್ತೀವಿ. ನಿಮಗೇನು ಹೇಳಾರಂಗೇನು ಮಾಡಕ್ ಬರೋದಿಲ್ಲ, ಹೇಳಿ ಹೇಳ್ತೀವಿ.